ಮಾಡ್ಕೊಂತೀವಿ, ಅವ್ರು ಅವ್ರವ್ರು ಮಾಡ್ಕೊಂತಾರೆ ಬಿಡ್ರಿ ಅಂತೇಳಿ ಹಂಗಲ್ಲ, ಅವ್ರು ದೃಷ್ಟಾಂತ ಕೊಟ್ಟು ಹೇಳ್ತಾರೆ. ಯಾವಾಗಲೂ ಅದಕ್ಕೊಂದು ಏನಾದರೂ ಆಧಾರ ಇಟ್ಟು ಹೇಳಿದಾಗ ಮಾತ್ರ ಅದು ಸತ್ಯ. ಅದಕ್ಕೆ ಅವ್ರು ಹೇಳ್ತಾರೆ, ವಾರಾಣಾಸಿ ಗಯಾ ಪಾಹಿಲಿ ದ್ವಾರಕ, ಎಲ್ಲ ನೋಡಿದೆ ಎಲ್ಲ ನೋಡಿದೆ. ವಾರಣಾಸಿ ಅಂದ್ರೆ ಯಾವ್ದ್ರಿ? ಕಾಶಿ. ವಾರಣಾಸಿ ಅಂದ್ರ ಕಾಶಿ. ಅದಕ್ಕೆ ಇನ್ನೊಂದು ಹೆಸರು ಬನಾರಸು ಅಂತಾರ, ಬನಾರಸ್ ಅಂತಾರ, ಕಾಶಿ ಅಂತಾರ, ವಾರಣಾಸಿನೂ ಅಂತಾರ. ಹೌದ್ರೆ? ಕಾಶಿ ಜ್ಯೋತಿರ್ಲಿಂಗದಲ್ಲಿ, 12 ಜ್ಯೋತಿರ್ಲಿಂಗದಲ್ಲಿ ಒಂದು ಜ್ಯೋತಿರ್ಲಿಂಗ ಯಾವುದು? ಕಾಶಿ ವಿಶ್ವನಾಥ. ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ ಪವಿತ್ರವಾದಂತಹ ಒಂದು ಕ್ಷೇತ್ರ. ಮತ್ತೆ ಅಲ್ಲಿ ಹೋದ್ರೆ ನಾವು ಉದ್ಧಾರ ಆಕ್ಕೀವೋ ಹೆಂಗೋ? ಹಾಕಿರಿ ಉದ್ಧಾರ. ಆದ್ರೆ ಹೆಂಗ್ ಉದ್ಧಾರ ಆಕ್ಕೀವಿ ನಾವು? ಸಾಮಾನ್ಯ ಅಲ್ಲ. ಈಗ ಪಂಡ್ರಪುರಕ್ಕೆ ಹೋಗ್ತೀವಿ, ನಮ್ದು ವಾರಿ ಇರ್ತೈತಿ. ವಾರಿ ಇರುವಾಗ ಏನತ್ತೀವಿ ನಾವು? ಬರೇ ಒಂದು ಪಾದ ಇಟ್ರೆ ಸಾಕು, ಪುಂಡಲೀಕ್ ಹಾಕಿ ಭರ್ಚಲಿ ಹೊರಗೆ ಒಂದು ಪಾದ ಇಟ್ರೆ ಸಾಕು, ಪಂಡ್ರಪುರಕ್ಕೆ ಹೋದಷ್ಟು ಪುಣ್ಯ ಬಂತು. ಆದ್ರೆ ಇಲ್ಲಿ ಏನೈತಿ? ಕಠಿಣ ಐತ್ರಿ. ಇಲ್ಲಿ ಏನೈತಿ? ಬಹಳ ಕಠಿಣ ಐತಿ. ಏನು? ವಾರಣಾಸಿ ಅಂದ್ರೆ ಕಾಶಿಗೆ. ವಾರಣಾಸಿ ಚಾಲಿಜೆ ಮಾಸ. ನಮ್ಮ ಗುರುಗಳು ಅರ್ಥ ಬೈತಾರೆ ನಮ್ಮನ್ನ, ಪಾಠ ಮಾಡೋದಿಲ್ಲ, ನೀವು ಇದು ಮಾಡೋದಿಲ್ಲ. ಯಾವರಿ ಏಕ ದಿವಸ ಪಂಡರಿ ಪಾವುಲೆ ಪರಿಯೈಸ ಐಸಾ ಅಭ್ಯಾಸ. ಏನ್ ಮಾಡ್ಬೇಕ್ರಿ? ವಾರಣಾಸಿ ಚಾಲಿಜೆ ಮಾಸ. ಪಂಡ್ರಪುರಕ್ಕೆ ನಾವು ಗಾಡಿಗಾರ ಹೋಗ್ಲಿ ಹೆಂಗಾರ ಹೋಗ್ಲಿ, ಒಂದು ಪಾದ ಹೊರಗಿಟ್ರ ಆ ಪುಣ್ಯ ಬರ್ತೈತಿ. ಆದ್ರ ಕಾಶಿ ವಾರಣಾಸಿಗೆ ನಾವು ಹೋಗ್ಬೇಕಂದ್ರ ಬರೋಬ್ಬರಿ ಒಂದು ತಿಂಗಳು ನಡಿಬೇಕು. ಒಂದೇ ದಿನ ಕಡಿಮೆ ಆದ್ರ ಆ ಪುಣ್ಯ ಬರುವುದಿಲ್ಲ. ವಾರಣಾಸಿ ಚಾಲಿಜೆ ಮಾಸ. ಒಂದು ತಿಂಗಳ ಪರ್ಯಂತ ನಾವು ಪಾದಯಾತ್ರೆ ಮಾಡಿ ಕಾಶಿಗೆ ಹೋದ್ರ ಮಾತ್ರ ಒಂದು ಹೆಜ್ಜೆ ಪಂಡ್ರಪುರಕ್ಕೆ ಹೋಗಿ ಒಂದು ಹೆಜ್ಜೆ ಇಟ್ಟದ ಪುಣ್ಯ, ಒಂದು ತಿಂಗಳ ಕಾಶಿಗೆ ಹೋಗಿ ನಡೆದಿದ್ದ ಪುಣ್ಯ ಸಮ. ಯಾವ ಚಲೋ ರೀ? ಪಂಡ್ರಪುರ ಚಲೋ. ಇಲ್ಲೇ ಮನ್ಯಾಗ ಕುಂತ ಒಂದು ಪಾದ ಇಟ್ಬಿಟ್ರೆ ಆದ್ರಿ ಇರ್ತಾನೆ ಪುಣ್ಯ ಬಂತ. ಪುಣ್ಯ ಬಂತ. ಅದ್ರಾಗ ತಿಚ್ಚಿಲಾಗ ಜಗ್ಗೋರು ಇರ್ತಾರ, ಆತಲ್ಲ ಬಾ ಮತ್ತೆ ಒಳಗ.
ವಾರಣಾಸಿ ಅಂದ್ರ ಕಾಶಿಗೆ ಹೋದಿವಿ ನಾವು, ಕಾಶಿಗೆ ಹೋಗ್ತೀವಿ, ಪಂಡ್ರಪುರಕ್ಕೆ ಹೋಗ್ತೀವಿ, ದರ್ಶನ ಮಾಡ್ತೀವಪ್ಪ ಅಂತ ಪಾಂಡುರಂಗನ ಪಾದ ದರ್ಶನ ಮಾಡ್ತೀವಿ, ಸಂತ ದರ್ಶನ ಆಗುತ್ತ. ಕಾಶಿಗೆ ಹೋಗ್ತೀವಿ, ಕಾಶಿಗೆ ಹೋದ್ಮ್ಯಾಗ ಕಾಶಿ ವಿಶ್ವನಾಥರ ದರ್ಶನ ಮಾಡ್ಕೊಂತೀವಿ. ದರ್ಶನ ಮಾಡ್ಕೊಂಡು ಕೂಡಲೇ ಅವ ಅಂತಾನ, ಇದು ಪುಣ್ಯ ಬರುದಿಲ್ಲ ನಿಮ್ಗ, ನನ್ನ ದರ್ಶನ ಮಾಡಿದ್ರೆ ನಿಮಗೆ ಅಷ್ಟು ಪುಣ್ಯ ಬರುದಿಲ್ಲ. ಮತ್ತೇನ್ ಮಾಡ್ಬೇಕು? ಕಾಶ್ಯಾಗ ಪ್ರಾಣ ಬಿಡ್ಬೇಕು. ಬಿಟ್ಟಿರ್ನ ಕಾಶಿಗೆ? ಕಾಶ್ಯಾಗ ಪ್ರಾಣ ಬಿಡ್ಬೇಕು. ನಾ ಹೇಳಿಲ್ಲ, ಮಾವುಲಿಯವ್ರು ಹೇಳ್ತಾರೆ 9ನೇ ಅಧ್ಯಾಯದಾಗ, ಮೋಕ್ಷ ದೇವು ನೀ ಉದಾರ್ ಕಾಶಿ ಹೋಯ ಕೀರ್ ಪರಿ ವೇಚೇಲಾಗಿ ಶರೀರ ತೇಗಾವಿ. ವೇಚೇಲಾಗಿ ಶರೀರ ಅಂದ್ರೆ ಶರೀರ ಬಿಡಬೇಕಲ್ಲಿ, ಪ್ರಾಣ ಬಿಡಬೇಕು ಕಾಶ್ಯಾಗ. ಅಂದ್ರ ನಿಮಗ ಮೋಕ್ಷ ಮುಕ್ತಿ ಆಗುತ್ತ, ಇಲ್ಲ ಅಂದ್ರ ಇಲ್ಲ.
ಮರಣ ಮುಕ್ತಿ ವಾರ.
ಹೇಳ್ತಾರ ಅವರು. ಮಾವುಲಿ ಏನ್ ಹೇಳಿದ್ರು? ಮೋಕ್ಷ ದೇವು ನೀವುದಾರ್ ಕಾಶಿ ಹೋಯ ಖೀರ್ ಬರೀ ವೇಚೇಲಾಗೆ ಶರೀರ. ಇಲ್ಲಿನೂ ಅದ ಬರ್ತೈತಿ. ಮಹಾತ್ಮರು ಹೇಳ್ತಾರ, ಮರಣ ಮುಕ್ತಿ ವಾರಣಾಸಿ. ಮರಣ ಆದ್ರ ಅಲ್ಲೇನೈತಿ? ಮುಕ್ತಿ ಐತಿ. ಮರಣ ಆಗ್ಬೇಕು ಕಾಶಿಯಲ್ಲಿ. ಹಂಗಾರೆ ಕಾಶಿಯಲ್ಲಿ ಮರಣ ಆಗ್ಬೇಕು, ಮುಕ್ತಿ ಐತಂದ್ರ ಹೇಳ್ಯಾರ ಹೆಂಗಾದ್ರು ಏನ್ ಮುಕ್ತಿ ಸಿಕ್ಕ ಬಿಡೋದು ಅಂತ ಹೇಳಿ ತಿಳ್ಕೊಂಡು ಒಂದ್ ಯಾವ್ದಾರ ಹತ್ತಿ ಹೋಗಿ ಎಣ್ಣೆ ಕಿಶೆದಾಗ ಇಟ್ಕೊಂಡು ಹೋಗ್ಬಿಡು ಕಾಶಿಗೆ. ಯಾಕ ಮರಣ ಆಗುತ್ತಲ್ಲ, ಹಂಗ ಬಂತಂದ್ರೆ ಮರಣ ಬಾ ಬಾ ನೋಡು ಮತ್ತ ಒಂದ್ ಎಣ್ಣೆ ಬಾಟ್ಲಿ ಕಿಶೆ ಇಟ್ಕೊಂಡು ಹೋಗ್ಬಿಡುದು ಕಾಶಿಗೆ. ಹಾಕಣ ಹೋಗಿ ವಿಶ್ವನಾಥನ ದರ್ಶನ ಮಾಡೋದು, ಯಾರು ಇಲ್ದಲ್ಲಿ ಹೋಗಿ ಅಲ್ಲ ಅವ್ರು ಕುಡ್ಸಕ್ ಕುಡ್ಸಕ್ ಕುಡ್ದ ಬಿಡುದು.
ಹಂಗ ಕೂಡಲೇ ಪ್ರಾಣ ಹೋತು, ಮುಕ್ತಿ ಆತನ ಇಲ್ಲ ಅಂತಾನವ ವಿಶ್ವನಾಥ. ಕಾಶಿ ವಿಶ್ವನಾಥ ಇಲ್ಲ, ಆಗಿಲ್ಲ. ನಿಮ್ಗ ಏನೈತಿ ಅಲ್ಲಿ? ನೇಮ ಐತಿ. ಪ್ರಾಣ ಬಿಡುವಾಗ ನೇಮ ಐತಿ. ಪ್ರಾಣ ಬಿಡ್ಬೇಕಾದ್ರೂ ನೇಮ ಐತಿ. ಹೆಂಗ? ಬಲಗೈ ಮ್ಯಾಗಿರ್ಬೇಕು, ಬಲಕಿವಿ ಮ್ಯಾಗಿರ್ಬೇಕು. ಬಲಗೈ ಮ್ಯಾಗ ಬಲಕಿವಿ ಮ್ಯಾಗ ಇದ್ದಾಗ ಪ್ರಾಣ ಹೋಗ್ಬೇಕು. ಅವಾಗ ಕಾಶಿ ವಿಶ್ವನಾಥ ಬಂದು ಕಿವ್ಯಾಗ ಗುರುಮಂತ್ರ ಹೇಳ್ತಾರ, ಉಪದೇಶ ಮಾಡ್ತಾರ, ಅವಾಗ ಮುಕ್ತಿ ಆಗತ್ತ. ಅಂದ್ರ ಸಾಯುವಾಗ ಯಾ ಕೈ ಮ್ಯಾಗ ಆಗಿರ್ತತಿ? ಯವ್ವಾ, ಯವ್ವಾ. ಒದ್ದಾಡ್ತಿರ್ತೀವಿ, ಯಾ ಕೈ ಮ್ಯಾಗ, ಯಾ ಕಿವಿ ಮ್ಯಾಗ. ಆ? ಸಾಧಿಸುತ್ತನ್ರಿ? ಸಾಧಿಸೋದಿಲ್ಲ. ಮಹಾತ್ಮರು ಒಂದು ದೃಷ್ಟಾಂತ ಹೇಳ್ತ ಕಥೆ ಹೇಳ್ತಿದ್ರು. ಪ್ರಾಣ ಹೋಗ್ಬೇಕಾದ್ರ ಕಡೆಗೆ ಒಂದು ನಾಮಸ್ಮರಣೆ ಮಾಡ್ಯಾರ. ನಾಮಸ್ಮರಣೆನೂ ಬರುದಿಲ್ರಿ ಅವಾಗ. ಬೇಕಾದಾಗ ನಾವು ಸೇವಾ ಮಾಡ್ತೀವಿ. ಅವಾಗ ವಿಠಲ ವಿಠಲ ಅನ್ನೋದಿಲ್ಲ, ಯವ್ವ ಯವ್ವ. ಏನು ಏನು ಸಾಯಕ್ ಒಲ್ಲೆಂತ ಜೀವ. ಅವ ಹುಡುಗ ತೆಂಗಿನ ಗಿಡ ಹತ್ತಿದ್ದ. ಹುಡುಗ ತೆಂಗಿನ ಗಿಡ ಹತ್ತಿ ತೆಂಗಿನಕಾಯಿ ಹರಿಯಕತ್ತಿದ್ದ. ಮಠ ಮಠ ಮಧ್ಯಾಹ್ನದಾಗ ತೆಂಗಿನಕಾಯಿ ಹರಿಯಕತ್ತಿದ್ದ. ಇವರು ವಿಠಲ ರುಕ್ಮಿಣಿ ಏನ್ ಮಾಡಿದ್ರು? ವಾಕಿಂಗ್ ಹೊಂಟಿದ್ರು. ಆ.